ಕಾಲ ಬಿದ್ದು ಕೇಳ್ಕೊತೀನಿ, ಅಭಯಾರಣ್ಯನ ಉಳಿಸು, ಪ್ರಾಣಿಗಳನ್ನ ಉಳಿಸು, ಗಂಧದಗುಡಿನ ಉಳಿಸು.
ಎಲ್ರಿಗೂ ನಮಸ್ಕಾರ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಎಲ್ರಿಗೂ ನಮಸ್ಕಾರ. ವಾಯ್ಸ್ ಆಫ್ ಎಲಿಫೆಂಟ್ಸ್ಗೆ ಸ್ವಾಗತ. ಇವತ್ತು ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ, ನಾನು ರೀಸೆಂಟ್ಲಿ ಮೈಸೂರು ಪ್ಯಾಲೇಸಿಗೆ ವಿಸಿಟ್ ಮಾಡಿದ್ದಾಗ ನಾನಲ್ಲಿ ಏನು ಅಲ್ಲಿ 16 ಆನೆಗಳಿವೆ, ಅಂದರೆ ಪ್ಲಸ್ 2 ಆನೆಯನ್ನು ಸೇರಿಸ್ಕೊಂಡು ಈಗ ಬಂದಿರೋ 14 ಆನೆ ಮತ್ತು ಯಾವಾಗಲೂ ಮೈಸೂರು ಪ್ಯಾಲೇಸಲ್ಲಿ ಇರೋವಂಥ 2 ಆನೆಗಳು, ಅವುಗಳನ್ನು ಎಲ್ಲವನ್ನೂ ನಾನು ನೋಡ್ಕೊಬಂದೆ ತುಂಬ ಹತ್ತಿರದಿಂದ. ನಾನು ಅದ್ರ ಬಗ್ಗೆ ಇಲ್ಲಿ ವೀಡಿಯೋ ಮಾಡ್ತಿಲ್ಲ, ಅಂದರೆ ಯಾವ್ಯಾವ ಆನೆ ಹೇಗೆ ಹೇಗಿದೆ ಇದ್ರ ಬಗ್ಗೆ ನಾನು ವೀಡಿಯೋ ಮಾಡ್ತಿಲ್ಲ. ಕಾರಣ ಸುಮಾರು ಅದ್ರ ಬಗ್ಗೆನೇ ಸುಮಾರು ಎಲ್ಲರೂ ಅದ್ರ ಬಗ್ಗೆ ವೀಡಿಯೋ ಅಪ್ಲೋಡ್ ಮಾಡ್ತಿದ್ದಾರೆ. ಸೊ ಆ ಕಾರಣಕ್ಕೋಸ್ಕರ ನಾನು ಇದ್ರ ಬಗ್ಗೆ ವೀಡಿಯೋ ಮಾಡ್ತಿಲ್ಲ. ನಂದು ಈ ವಿಷಯದ ಮೇಯ್ನ್ ಟಾಪಿಕ್ ಏನು ಅಂದರೆ, ನಾನು ಅವತ್ತಲ್ಲಿ ಹೋಗಿದ್ದಾಗ ನನಗೆ ಗುಂಡಣ್ಣ ಅವ್ರ ಜೊತೆ ಮಾತಾಡೋ ಅಂಥ ಅವಕಾಶ ಸಿಕ್ತು. ಅದರಲ್ಲಿ ನನಗೆ ಅವರು ಅರ್ಜುನನ ಬಗ್ಗೆ ಕೆಲವೊಂದು ಮಾತುಗಳನ್ನ ಹೇಳಿದ್ರು, ಮತ್ತು ಭೀಮನ ಬಗ್ಗೆ ಒಂದೆರಡು ಮಾತನ್ನ ಹೇಳಿದ್ರು ನನ್ನ ಜೊತೆಯಲ್ಲಿ, ಅಂದರೆ ಇಂಪಾರ್ಟೆಂಟ್ ಅನ್ನೋ ಒಂಥರದ ಮಾತುಗಳು ಹೇಳಿದ್ರು. ನನ್ನ ಕ್ಯೂರಿಯಾಸಿಟಿಗೆ ಏನು ಬೇಕು ಆ ಥರದ ಕ್ವಶನ್ ನಾನು ಕೇಳಿದ್ದೆ. ಅದಲ್ಲದೆ ಏನೀಗ ಧನಂಜಯಂದು ರೀಸೆಂಟ್ಲಿ ಒಂದು ಇನ್ಸಿಡೆಂಟ್ ಆಯ್ತಲ್ಲ, ಇದ್ರ ಬಗ್ಗೆ ಎಲ್ಲ ಕಡೆ ಜಸ್ಟು ನೆಗೆಟಿವ್ ಆಗಿ ಬರ್ತಿದೆ ಅಷ್ಟೇ. ಲೈಕ್ ಹೆಂಗೆ ಅಂದರೆ ಮಾಡಿರೋ ತಪ್ಪಿಂದ ಅವಕಾಶ ಕಳ್ಕೊಂಡ ಹಾಗೆ ಹೇಗೆ ಅಂತ. ಸೊ ನಾನು ಇದಕ್ಕೆ ಇಲ್ಲಿ ಲಾಜಿಕಲ್ಲಿ 4 ಪಾಯಿಂಟ್ ಹೇಳಿ ಅದಕ್ಕೊಂದು ಏನು ಅದ್ರ ಬಗ್ಗೆ ಬಂದಿರೋ ನೆಗೆಟಿವಿಟಿ ಅದನ್ನೊಂದು ಕ್ಲಿಯರ್ ಮಾಡೋ ಪ್ರಯತ್ನ ಪಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಆ ಕಾರಣಕ್ಕೋಸ್ಕರ ಈ ವಿಡಿಯೋ ನಾನು ಮಾಡ್ತಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ, ಆಮೇಲೆ ಬಂದು ನಿಮ್ಮ ಒಪಿನಿಯನ್ ಏನಿದೆ, ನೆಗೆಟಿವ್ ಆರ್ ಪಾಸಿಟಿವ್ ಯಾವುದೇ ಒಪಿನಿಯನ್ ಇದ್ದರೂ ಇಲ್ಲಿ ಬಂದು ಕಮೆಂಟಲ್ಲಿ ನೀವು ಆರಾಮ್ಸೆ ತಿಳಿಸ್ಬೋದು ಅಂತ ಹೇಳ್ತಾ ನಾನು ಈ ವಿಡಿಯೋ ಶುರು ಮಾಡ್ತಿದ್ದೀನಿ. ಮೊದಲನೇದಾಗಿ ನಾನು ಅಲ್ಲಿ ಹೋಗಿದ್ದಾಗ ನನಗೆ ಗುಂಡಣ್ಣವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ನಾನು ಕೇಳಿದೆ ಗುಂಡಣ್ಣನ, ಅಣ್ಣ ನೀವು ಯಾವಾಗಲೂ ಒಂದೇ ಆನೆ ಹತ್ರ ಕಾಣಿಸ್ಕೊಂಡಿದ್ದಕ್ಕಿಲ್ಲ, ನೀವು ಅರ್ಜುನನ ಮೇಲೂ ಕಾಣಿಸ್ಕೊಂಡಿದ್ದೀರಾ, ಅಭಿಮನ್ಯು ಮೇಲೂ ಕಾಣಿಸ್ಕೊಂಡಿದ್ದೀರಾ, ಯಾಕಂದರೆ ಅವು 2 ಆನೆಗಳು ಅಷ್ಟು ಈಸಿಯಾಗಿ ಯಾರನ್ನೂ ಸೇರಿಸಲ್ಲ, ಬಟ್ ನಿಮ್ಮನ್ನು ಸೇರಿಸಿದೆ, ನಿಮಗೆ ಮೇ ಬಿ ತುಂಬ ಎಕ್ಸ್ಪೀರಿಯೆನ್ಸ್ ಇರಬೇಕಲ್ವ ಅಂತ. ಒಬ್ವಿಯಸ್ಲಿ ಅದೊಂದು ದೊಡ್ಡ ಕ್ವಶನ್ ಅಂತ ನನಗೂ ಗೊತ್ತು, ಯಾಕಂದರೆ ಅಲ್ಲಿ ಬಂದಿರೋ ಎಷ್ಟೋ ಆನೆಗಳ ಏಜ್ಗಿಂತ ಇವ್ರ ಎಕ್ಸ್ಪೀರಿಯೆನ್ಸ್ ಜಾಸ್ತಿ ಇದೆ. ಸೊ ನಾನು ಅವ್ರು ಕೇಳಿದೆ, ಅವರು ಯಾವುದೇ ರೀತಿ ಸಂಕೋಚ ಪಟ್ಕೊಳ್ದೆ ಅಥವಾ ಆ ವ್ಯಕ್ತಿಗೆ ತುಂಬ ವಿನಯ ಇತ್ತು, ತುಂಬ ಚೆನ್ನಾಗಿ ಮಾತಾಡಿದ್ರು. ನಿಮಗೆ ಯಾವತ್ತಾದ್ರು ಚಾನ್ಸ್ ಸಿಕ್ಕಿದ್ರೆ ದಯವಿಟ್ಟು ಗುಂಡಣ್ಣವ್ರ ಹತ್ರ ಮಾತಾಡೋ ಚಾನ್ಸ್ನ ಮಿಸ್ ಮಾಡ್ಕೋಬೇಡಿ, ಮಾತಾಡಿ ಅವ್ರ ಜೊತೆಲಿ. ಇನ್ನೊಂದು ವಿಚಾರ, ನಾನು ಈ ವಿಡಿಯೋದಲ್ಲಿ ಎಲ್ಲ ಆನೆಗಳ ಕ್ಲಿಪ್ಸು ಇಲ್ಲಿ ತನಕ ನಾನೇನು ಅಲ್ಲಿ ಪ್ಯಾಲೇಸಲ್ಲಿ ಶೂಟ್ ಮಾಡಿದೆ ಆ ಎಲ್ಲ ಆನೆಗಳದ್ದು ಫೋಟೋಸ್ ಮತ್ತು ಕ್ಲಿಪ್ಸ್ನ ಇಲ್ಲಿ ಹಾಕಿಬಿಟ್ಟಿದ್ದೀನಿ ಒಟ್ಟಿಗೆ, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಲ್ಲ ಅಷ್ಟೇ. ಸೊ ನಾನು ಅಲ್ಲಿ ಹೋಗಿ ಅವ್ರ ಹತ್ರ ಕೇಳ್ತಿರ್ಬೇಕಾದ್ರೆ ಅವರು ಹೌದಪ್ಪ, ನಾವು ತುಂಬ ವರ್ಷದಿಂದ ಅಂದರೆ ತುಂಬ ಸಣ್ಣವನಿದ್ದಾಗಲಿಂದ ದಸರಾಗೆ ಬರ್ತಿದ್ದೀನಿ, ಸುಮಾರು ಆನೆಗಳನ್ನ ನೋಡಿದ್ದೀನಿ ಅಂತ. ಅವರು ಇದಕ್ಕೂ ಮೊದಲು ಈ ಹಿಂದೆ ಅಂದರೆ ದ್ರೋಣ ತೀರೋಕ್ಕೂ ಮುಂಚೆ ಈಗೇನು ಲಕ್ಷ್ಮೀ ಆನೆ ಇದೆಯಲ್ಲ ಅದರಲ್ಲಿ ಅವ್ರು ಕೆಲಸ ಮಾಡ್ತಿದ್ರು. ಅದಾದಮೇಲೆ ಅವರು ದ್ರೋಣನಲ್ಲಿದ್ದರು, ದ್ರೋಣನ ಹಿಂದೆ ಯಾವ ಆನೆ ಲಕ್ಷ್ಮಿಯಲ್ಲಿದ್ದರು, ಈಗ ಸದ್ಯಕ್ಕೆ ಭೀಮನಲ್ಲಿದ್ದಾರೆ. ಇನ್ನೂ 13 ವರ್ಷ ಅವರು ಭೀಮನಲ್ಲೇ ಇರ್ತಾರೆ. ಯಾವುದೇ ರೀತಿ ಮಾವುತ ಚೇಂಜ್ ಆಗೋದಿಲ್ಲ ಭೀಮನ್ಗೆ. ನಾನು ಅವ್ರನ್ನ ಕ್ಯೂರಿಯಾಸಿಟಿಗೆ ಒಂದು ಮಾತು ಕೇಳಿದೆ, ಅಣ್ಣ ಈ ಸಾರಿ ಏನಾದರೂ ಭೀಮನಿಗೆ ಮರದಂಬಾರಿ ಕಟ್ತೀರಾ ಅಂತ. ಅವ್ರು ಹೇಳಿದ್ರು, ಇಲ್ಲ ಇಲ್ಲ ಮರದಂಬಾರಿ ಕಟ್ಟಲ್ಲ ನಾವು ಸದ್ಯಕ್ಕೆ ಭೀಮನಿಗೆ, ಕಾರಣ ತುಂಬ ಸಣ್ಣ ಏಜ್ ಇದೆ, ಇತ್ತೀಚೆಗಷ್ಟೇ ಈ ಮರಳು ಮೂಟೆ ತಾಲೀಮು ಈ ಥರದ್ದು ಬಂದು ಅಧಿಕಾರಿಗಳು ಸುಮ್ಮನೆ ಸಮಸ್ಯೆ ಆಗ್ತಿದೆ ಆನೆಗಳಿಗೆ. ಮೊದಲೆಲ್ಲ ಆ ಥರ ಇರಲಿಲ್ಲ. ಒಂದು ಕೆಪಾಸಿಟಿ ಅಂದರೆ ಡೈರೆಕ್ಟು ಆನೆಗೆ ನಾವು ಮರದಂಬಾರಿ ಕಟ್ತಿದ್ವಿ, ಆಮೇಲೆ ಚಿನ್ನದಂಬಾರಿ ಕಟ್ತಿದ್ವಿ, ಇಷ್ಟೇ. ಈ ಥರ ವೆಯ್ಟ್ ಟ್ರೈನಿಂಗ್ ಏನೂ ಇರಲಿಲ್ಲ ಅಂತ ಹೇಳಿದ್ರು. ಸೊ ಅವು ಅಲ್ಲಿ ನನಗೆ ರಿಯಲೈಸ್ ಆಗಿದ್ದು, ಹೌದು ಹಳೆ ಮಾವುತರಿಗೂ ಈಗಿರೋ ಮಾವುತರಿಗೂ ಏನು ಡಿಫ್ರೆನ್ಸ್ ಅಂದರೆ ಆ ರೀತಿ ಕೇರ್ ಮಾಡ್ತಾರೆ ಆನೆಗಳಿಗೆ, ತಮ್ಮ ಸ್ವಂತ ಮಕ್ಕಳ ಥರನೋ ಫ್ಯಾಮಿಲಿ ಥರನೋ ಟ್ರೀಟ್ ಮಾಡ್ತಾರೆ ಆನೆಗಳನ್ನ. ಒಬ್ವಿಯಸ್ಲಿ ಎಲ್ಲ ಮಾವುತರು ಹಾಗೆ ಟ್ರೀಟ್ ಮಾಡ್ತಾರೆ, ಬಟ್ ಏನಂದರೆ ಹಳೆ ಮಾವುತರಲ್ಲಿ ಅದು ಇದ್ದಿದ್ದೇ ಬೇರೆ ರೀತಿ. ನೀವು ಹಳೆ ಮಾವುತರನ್ನ ಅಬ್ಸರ್ವ್ ಮಾಡಿದ್ರೆ ಅಥವಾ ಹಳೆ ಆನೆಗಳನ್ನ ಅವ್ರು ಮೇಂಟೈನ್ ಮಾಡ್ತೀನಿ ನೀವು ಅಬ್ಸರ್ವ್ ಮಾಡಿದ್ರೆ ನಿಮಗದು ರಿಯಲೈಸ್ ಆಗುತ್ತೆ. ಕೆಲವೊಬ್ಬರು ತುಂಬ ಆನೆಗಳ ಜೊತೆ ನಿಕಟ ಸಂಬಂಧ ಇಟ್ಕೊಂಡಿರುವಂಥವರ ವೀಡಿಯೋಸ್ಗಳನ್ನ ನೀವು ಅಬ್ಸರ್ವ್ ಮಾಡಿ, ಅವರು ಇದನ್ನೇ ಹೇಳ್ತಾರೆ. ಆಮೇಲಿಂದ ಅವ್ರು ಮಾತಾಡ್ತಿರ್ಬೇಕಾದ್ರೆ ನಾನು ಅರ್ಜುನನ ಬಗ್ಗೆ ಒಂದು ಮಾತು ಕೇಳಿದೆ, ಅಣ್ಣ ಅವತ್ತು ಕೊನೆ ತೀರೋಗೋ ದಿವಸ ಏನು ನಡೀತು ಅರ್ಜುನಂದು ಅಂತ. ಅವ್ರು ಹೇಳಿದ್ದು, ನೋಡಪ್ಪ ಸತ್ಯ ಇಷ್ಟೇ, ಅವತ್ತು ಆನೆ ಆ್ಯಕ್ಚುಲಿ ಮಂಕಿತ್ತು ಆನೆ ಅವತ್ತಿನ ಮಟ್ಟಿಗೆ, ಮತ್ತು ಅದಕ್ಕೆ ಕೊನೆ ಕೊನೆಯಲ್ಲಿ ಅಂದರೆ ಈ ರೀಸೆಂಟ್ ಇಯರ್ಸಲ್ಲಿ ಈಗ ಮೋಹಿತ್ ಅಣ್ಣ ಹೇಳ್ತಾರಲ್ಲ ಆ ಥರ ಫೈಟ್ ಮಾಡೋ ಸ್ಕಿಲ್ ಅಷ್ಟರ ಮಟ್ಟಿಗೆ ಇರಲಿಲ್ಲ. ಸೊ ಅದು ಕಂಪ್ಲೀಟ್ ಮೈಲ್ಡಾಗಿ ಟರ್ನ್ ಆಗಿತ್ತು. ಏನು ಮೊದಲಿನ ಥರ ಅಗ್ರೆಸಿವ್ ಫೈಟ್ ಮಾಡೋ ಕೆಪಾಸಿಟಿ ಅಂದರೆ ಕೆಪಾಸಿಟಿ ಇತ್ತು, ಬಟ್ ಫೈಟ್ ಮಾಡೋ ಆ ಇಂಟೆಂಟ್ ಇರಲಿಲ್ಲ ಆನೆಗೆ. ಜಸ್ಟ್ ನಿಂತ್ಕೊಂಡು ತಳ್ಳೋದಷ್ಟು ಮಾಡ್ತಿತ್ತು ಬಿಟ್ಟರೆ, ನಿಂತ್ಕೊಂಡು ಮುಖ ಕೊಟ್ಟು ನಿಂತ್ಕೊತಿತ್ತು ಬಿಟ್ಟರೆ ಏನು ಅಷ್ಟು ಅಗ್ರೆಸಿವಾಗಿ ಫೈಟ್ ಮಾಡ್ತಿರ್ಲಿಲ್ಲ ಅಂತ. ಇಲ್ಲಿ ನಾನು ಅಭಿಮನ್ಯುಗಾಗಲಿ ಅರ್ಜುನ್ಗಾಗಲಿ ಯಾವುದೇ ರೀತಿ ಕಂಪೇರ್ ಮಾಡ್ತಿಲ್ಲ. ಇದು ಹೇಗಾಗ್ಬಿಡುತ್ತಂದರೆ, ನಾನು ಕಂಪೇರ್ ಮಾಡಿದ್ರೆ ಆನೆಗಳಿಗೆ ಹೇಳೋದು ಪುರಾಣ ತಿನ್ನೋದು ಬದನೆಕಾಯಿ ಅನ್ನೋ ಥರ ಆಗ್ಬಿಡುತ್ತೆ. ಸೊ ನಾನು ಇದನ್ನು ಆ ಥರ ಯಾವುದೇ ರೀತಿಯಲ್ಲಿ ಒಂದಕ್ಕೊಂದು ಕಂಪೇರ್ ಮಾಡ್ತಿಲ್ಲ. ಸೊ ಅದಾದಮೇಲಿಂದ ಅವರು ಇನ್ನೊಬ್ಬ ಮಾವುತರ ಬಗ್ಗೆ ಹೇಳಿದ್ರು. ಅವರು ದೊಡ್ಡ ಮಾಸ್ತಿ ಅಥವಾ ವಿನು ಇವರಿಬ್ಬರು ಅಲ್ಲ, ಅವ್ರು ಹೇಳಿದ್ದು ಕಾಳಿಂಗ ಅನ್ನೋ ಒಬ್ಬ ಮಾವುತ ಇದ್ದಪ್ಪ, ಅವರು ಒಟ್ಟಿಗೇನೆ ಎರಡೆರಡು ಮೂರು ಮೂರು ಆನೆಗೆ ಓಡಿಸ್ತಿದ್ರು. ಸೊ ಆ ಥರ ಕೆಪಾಸಿಟಿ ಇದ್ದಂಥ ಆನೆ ಅದು. ಇವತ್ತಿನ ಮಟ್ಟಿಗೆ ಏನು ಅಭಿಮನ್ಯು ಕುಮ್ಕಿ ಸ್ಪೆಷಲಿಸ್ಟ್ ಫೈಟರ್ ಇದೆ ಅಲ್ಲ, ಆ ಥರ once upon a time Arjuna ಇದ್ದ ಅಂತ. ಇದು ಅಲ್ಲದೆ ಇನ್ನೂ ಕೆಲವು ಇನ್ಫಾರ್ಮೇಷನ್ಸ್ ಹೇಳಿದ್ರು, ಬಟ್ ಎಲ್ಲವನ್ನು ಸೋಷಿಯಲ್ ಮೀಡ್ಯಾದಲ್ಲಿ ಶೇರ್ ಮಾಡಿಬಿಟ್ರೆ ಅದಕ್ಕೊಂದು ವ್ಯಾಲ್ಯೂ ಅಂತ ಇರಲ್ಲ. ಸೊ ಅದು ಸುಮ್ಮನೆ ಅನ್ನೆಸೆಸರಿ ಕಾಂಟ್ರವರ್ಸೀಸ್ ಅಥವಾ ತಪ್ಪಾಗ್ಬಿಡುತ್ತೆ. ಕೆಲವೊಂದು ವಿಚಾರಗಳನ್ನ ನಾವು ಅಷ್ಟು ಈಸಿಯಾಗಿ ಸೋಷಿಯಲ್ ಮೀಡ್ಯಾದಲ್ಲಿ ಶೇರ್ ಮಾಡಬಾರ್ದು. ಬಟ್ ಅವ್ರು ಹೇಳಿದ್ದಕ್ಕೆ ಅಷ್ಟಕ್ಕೂ ಒಂದು ಸಮಾಪ್ತಿ ಏನು ಅಂತಂದರೆ, ನಾವು ಮಾಡೋ ಏನು ಒಬ್ಬ ಮಾವುತರ ಇಂಟೆಂಟ್ ಅಥವಾ ಅವರ ಮೈಂಡ್ಸೆಟ್ ಹೇಗಿರುತ್ತೋ ಆನೆನೂ ಅದೇ ರೀತಿ ವರ್ಕ್ ಆಗುತ್ತೆ. ಮಾವುತ ಎಷ್ಟು ಏನು ಕ್ರಿಟಿಕಲ್ ಕಂಡೀಷನಲ್ಲಿ ನಾನು ಫೈಟ್ ಮಾಡ್ತೀನಿ ಅನ್ನೋ ಕೆಪಾಸಿಟಿ ಬೆಳೆಸ್ಕೊಂಡಿರ್ತಾನೋ ಅದೇ ಥರ ಆನೆಗಳು ನಿಲ್ತವೆ ಅಂತ. ಅದಾದಮೇಲಿಂದ ಅವತ್ತು ಸತ್ತಿದ್ದಕ್ಕೆ ಎರಡು ಕಾರಣ. ಒಂದು ಏಜ್ ರಿಲೇಟೆಡ್ ಪ್ರಾಬ್ಲಮ್ಸ್, ಆಬ್ವಿಯಸ್ಲಿ ನಾವು ಅನಿಸುತ್ತೆ ನಮಗೆ ಅದು ಆ ಮೈ ಒಂಚೂರು ಕುಗ್ಗಿರಲಿಲ್ಲ ಅಂತ, ಬಟ್ ನಾವು ಅರ್ಥ ಮಾಡ್ಕೋಬೇಕು ಏಜ್ ಆಗ್ತಾ ಆಗ್ತಾ ಆನೆಗಳಲ್ಲಿ ಶಕ್ತಿ ಕಡಿಮೆ ಆಗುತ್ತೆ. ನಾವು ಎಷ್ಟೇ ಪ್ರೀತಿ ಮಾಡಿದ್ರೂ ಅಷ್ಟೇ, ನಮ್ಮ ಕಣ್ಣಿಗೆ ಹಂಗೆ ಕಂಡ್ರೂ ಏಜ್ ಆಗ್ತಾ ಆಗ್ತಾ ಸಮಸ್ಯೆಗಳಾಗ್ತಾ ಇರುತ್ತೆ ಆನೆಗಳಿಗೆ. ಅದು ಅಲ್ಲದೆ ಅವ್ರು ಹೇಳೋ ಮಟ್ಟಿಗೆ ಅವ್ರು ದಿನನೇ ಸರಿ ಇರಲಿಲ್ಲ ಆನೆ ಅರ್ಜುನನ ವಿಚಾರದಲ್ಲಿ ಅಂತ. ನೀವು ಅದನ್ನು ಇದು ಲಾಜಿಕಾ ಅಂತ ಕೇಳ್ಬೋದು, ಬಟ್ ಕೆಲವೊಂದನ್ನು ನಾವು ನಂಬಲೇಬೇಕಾಗುತ್ತೆ. ಯಾಕಂದರೆ ಆನೆಗಳ ವಿಚಾರದಲ್ಲಿ ಏನು ನಡೆಯುತ್ತೆ, ಏನು ನಡೆಯಲ್ಲ, ಏನು ನಡಿಬೇಕು, ಏನು ನಡಿಬಾರ್ದೆಲ್ಲ ಇವ್ರಿಗೆ ಮಾವುತರಿಗಿಂತ ಜಾಸ್ತಿ ಇನ್ಯಾರಿಗೂ ಗೊತ್ತಿರೋಕ್ಕೆ ಸಾಧ್ಯನೇ ಇಲ್ಲ, ಇನ್ಕ್ಲೂಡಿಂಗ್ ಡಾಕ್ಟರ್ಸ್ಗೂ ಗೊತ್ತಿರಲ್ಲ ಕೆಲವೊಂದು ಸಮಸ್ಯೆಗಳು. ಅಷ್ಟು ಮಾವುತ ಕಾವಡಿಗೆ ಗೊತ್ತಿರುತ್ತೆ, ಯಾಕಂದರೆ ಅವರು ಫ್ಯಾಮಿಲಿ ಜನ ತುಂಬ ಹತ್ತಿರದಿಂದ ಬೆರ್ತಿರ್ತಾರೆ. ಇನ್ನೊಂದು ಹೇಳಿದ್ದವರು ವಿನು ಅವರು ಇಳಿಬಾರ್ದಿತ್ತು ಆನೆಯಿಂದ ಕೆಳಗಡೆಗೆ, ಏನೇ ಕ್ರಿಟಿಕಲ್ ಕಂಡೀಷನ್ ಇರಲಿ. ಹೌದು, ಅವರು ಪ್ರಶಾಂತನ ಟ್ರೀಟ್ ಮಾಡೋಕ್ಕೆ ಅಂತ ಹೋಗಿದ್ದು, ಬಟ್ ಇಳಿದೇ ಇದ್ದಿದ್ರೆ ಇವತ್ತು ಅರ್ಜುನ ನಮ್ಮ ಜೊತೆ ಇರ್ತಿದ್ದ. ಅದೊಂದೇ ತುಂಬ ದೊಡ್ಡ ಪ್ರಾಬ್ಲಮ್ ಆಗಿದ್ದು, ಅಟ್ಲೀಸ್ಟ್ ತಿರುಗಿಸಿ ಕರ್ಕೊಬಂದ್ಬಿಡೋದಿತ್ತು ಅಂತ. ಆಮೇಲೆ ನಂಗೆ ಇನ್ನೊಂದು ಅವ್ರು ಹೇಳಿದ ಮಾತು ಯಾವಾಗಲೂ ಮನಸ್ಸಲ್ಲಿ ಕೊರಿತಾನೆ ಇರುತ್ತೆ, ಯಾಕೆ ಏನು ಅರ್ಜುನ ಅವತ್ತು ಓಡಲಿಲ್ಲ ಅನ್ನೋದು. ಯಾವುದೇ ಆನೆ ಆದರೂ ಪ್ರಾಣ ರಕ್ಷಣೆಗೆ ಅಂತ ವಾಪಸ್ ಓಡಲೇಬೇಕು. ಈಗ ಮಾವುತ ನನ್ನ ಇದ್ರ ಮೇಲಿಲ್ಲ, ನಾನು ಸೋಲ್ತಿದ್ದೀನಿ, ಸಾಯ್ತಿದ್ದೀನಿ ಅನ್ನೋ ಸಿಚುವೇಷನಲ್ಲಿ ಅರ್ಜುನ ಅಲ್ಲ ಯಾವುದೇ ಆನೆ ಇದ್ದರೂ ಓಡಬೇಕು. ಬಟ್ ಅರ್ಜುನ ಯಾಕೆ ಓಡಲಿಲ್ಲ ಅನ್ನೋ ಪ್ರಶ್ನೆ ನನ್ನಲ್ಲಿದೆ. ನಿಮ್ಮಲ್ಲಿ ಯಾರಾದರೂ ಆನೆಗಳ ಬಗ್ಗೆ ತುಂಬ ತಿಳ್ಕೊಂಡವರು, ಸೈಂಟಿಫಿಕಲಿ ಅಧ್ಯಯನ ಮಾಡಿದವರು ಇದ್ದರೆ ದಯವಿಟ್ಟು ಈ ಡೌಟ್ನ ಪರಿಹರಿಸಿ. ಮತ್ತು ಯಾಕೆ ಅಂಬಾರಿ ಹೊತ್ತಂಥ ಆನೆಗಳಿಗೆ ಇದೇ ಥರ ಸಮಸ್ಯೆಗಳಾಗುತ್ತೆ? ಫಾರ್ ಎಕ್ಸಾಂಪಲ್, ನೀವು ರಾಜೇಂದ್ರ ನೋಡಿ, ರಾಜೇಂದ್ರ ಆನೆ ಒಡೆದು ಸತ್ತಿದ್ದು, ದ್ರೋಣನ ನೋಡಿ ದ್ರೋಣ ಎಲೆಕ್ಟ್ರಿಕಲ್ ಶಾಕಿಂದ ಸತ್ತಿದ್ದು, ಬಲರಾಮ ಅನಾರೋಗ್ಯದಿಂದ ಟ್ಯೂಬರ್ಕ್ಯುಲೋಸಿಸಿಂದ ಸತ್ತಿದ್ದು, ಅರ್ಜುನ ನೋಡಿದ್ರೆ ಈ ಥರ. ಸೊ ಯಾಕೆ ಈ ಅಂಬಾರಿ ಹೊತ್ತಿರೋ ಆನೆಗಳಿಗೆ ಈ ಥರ ಸಮಸ್ಯೆ ಆಗುತ್ತೆ ಅನ್ನೋದೊಂದು ರೀಸೆಂಟಾಗಿ ಎಲ್ಲೋ ಒಂದು ಕಡೆ ನೋಡಿದಂಥ ಆರ್ಟಿಕಲ್ ಇದು. ನಿಮ್ಮಲ್ಲಿ ಯಾರಾದರೂ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಇದ್ದರೆ ದಯವಿಟ್ಟು ತಿಳಿಸಿ. ಈಗ ನಾನು ಆ್ಯಕ್ಚುಲ್ ಈ ವಿಡಿಯೋ ಮಾಡ್ತಿರೋ ಮೇಯ್ನ್ ಉದ್ದೇಶಕ್ಕೆ ನಾನು ಬರೋದಾದರೆ, ಏನು ಧನಂಜಯನ್ ಇನ್ಸಿಡೆಂಟ್ ಆಯ್ತಲ್ಲ, ಅದಕ್ಕೆ ಕೆಲವೊಂದು ಕಡೆ ನೋಡ್ತಿದ್ದೀನಿ. ಒಂದಂತೂ ಬಹಳ ಬೇಜಾರು ಮಾಡಿದ ಕಮೆಂಟು, ಪುಣ್ಯಾತ್ಮ ಹಾಕ್ತಿದ್ದೆ, ಸ್ಕ್ರೀನ್ಶಾಟ್ನೇ ಹಾಕ್ತಿದ್ದೆ ನಾನು ಇಲ್ಲಿ ಯಾರು ಅಂತ. ಬಟ್ ಕೆಲವರು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಥವಾ ನಾವೇನು ಪ್ರೈವಸಿ ಇರುತ್ತಲ್ಲ ಅದನ್ನೆಲ್ಲ ನಾವು ಡಿಸ್ಕ್ಲೋಸ್ ಮಾಡಬಾರ್ದು. ಒಬ್ಬರ ಹೆಸರನ್ನ ನಾವು ಸೋಷಿಯಲ್ ಮೀಡಿಯಾದಲ್ಲಿ ತೊಗೊಂಡು ಹೇಳಬಾರ್ದು. ಸೊ ಅದು ಸಮಸ್ಯೆ ಆಗುತ್ತೆ. ಇನ್ನೊಂದು ಮೇಯ್ನ್ ನಾನು ರಿಮೈಂಡರ್ ಹೇಳೋದೇನೆಂದರೆ, ಇಲ್ಲಿ ಯಾವ ಪರ್ಸ್ನಲಿ ಯಾವುದೇ ಯೂಟ್ಯೂಬ್ ಚಾನಲ್ನ ಟಾರ್ಗೆಟ್ ಮಾಡ್ತಿಲ್ಲ. ಸೊ ಒಬ್ವಿಯಸ್ಲಿ ಎಲ್ಲರೂ ತಪ್ಪು ಮಾಡ್ತಾರೆ, ಇನ್ಕ್ಲೂಡಿಂಗ್ ನನ್ನ ಚಾನಲ್ಲು ಸೇರಿಸ್ಕೊಂಡು ಎಲ್ಲರೂ ಆನೆಗಳನ್ನ ಪೋಸ್ಟ್ ಮಾಡ್ತಿದ್ದೀವಿ. ಬಟ್ ಏನು ಗೊತ್ತಾ, ಫಾಲ್ಸ್ ಇನ್ಫಾರ್ಮೇಷನ್ನ ಶೇರ್ ಮಾಡಬಾರ್ದು ಸೋಷಿಯಲ್ ಮೀಡಿಯಾದಲ್ಲಿ.
ಮದ ಬಂದಿರೋ ಕಾರಣಕ್ಕೆ ಪಟ್ಟದಾನೆ ಸ್ಥಾನದಿಂದ ಕಳ್ಕೋದು ಅಂತ ಮದ ಬಂದಿರೋ ಕಾರಣಕ್ಕಲ್ಲ. ಅಲ್ಲಿ ಈಗೇನು ನಮ್ಮ ಯುವರಾಜರಿದ್ದಾರಲ್ಲ, ಅವರು ನಿಂತ್ಕೊಂಡು ಯಾವ ಆನೆ ಸೆಲೆಕ್ಷನ್ ಬೇಕು ಅಂತ ರಾಜಮಾತೆ ಕೇಳಿದಾಗ ಅವ್ರು ಯಾವ ಆನೆ ಸೆಲೆಕ್ಟ್ ಮಾಡಿದ್ರು ಆ ಆನೆನ ಮಾತ್ರ ಅಲ್ಲಿ ಪಟ್ಟದಾನೆ ಮತ್ತು ನಿಶಾನೆ ಆನೆ ಸೆಲೆಕ್ಟ್ ಮಾಡ್ಕೊಂಡಿರೋದು. ದಯವಿಟ್ಟು ಯಾರಿಗೂ ನ್ಯೂಸ್ ಪೇಪರ್ ಓದೋ ಅಭ್ಯಾಸ ಇಲ್ಲ ಅಂದರೆ ದಯವಿಟ್ಟು ನ್ಯೂಸ್ ಪೇಪರ್ ಓದಿ. ಪ್ರಜಾವಾಣಿಯಲ್ಲಿ ಇದ್ರ ಬಗ್ಗೆ ಡೈಲಿ ಒಂದೊಂದು ಎರಡು ಸಣ್ಣ ಸಣ್ಣ ಕಾಲಮ್ ಬರ್ತಿರುತ್ತೆ, ದಯವಿಟ್ಟು ಓದಿ. ಅದರಲ್ಲಿ ಕ್ಲಿಯರಾಗಿ ಎಲ್ಲನೂ ಹೇಳಿದ್ದಾರೆ. ಸೆಲೆಕ್ಷನ್ ಪ್ರೋಸೆಸ್ಸಿಗೆ ಧನಂಜಯ ಕೂಡ ಹೋಗಿತ್ತು. ಸೊ ಆ ಮದ ಬಂದಿದೆ ಇಲ್ಲಿ ನೀವು ಲಾಜಿಕಲಿ ಅಪ್ಲೈ ಮಾಡಿದ್ರೆ ಮದ ಬಂದಿಲ್ಲ ಅಂತ ಪ್ರೂವ್ ಆಗುತ್ತೆ. ಈಗ ಮದ ಬಂದಿದ್ದರೆ ಅದನ್ನೇ ಯಾಕೆ ಸೆಲೆಕ್ಷನ್ ಕರ್ಕೊಂಡು ಹೋಗ್ತಿದ್ರು? ಒಂದು ಪಾಯಿಂಟ್. ಇನ್ನು ಸೆಕೆಂಡ್ ಪಾಯಿಂಟ್, ನಿನ್ನೆ ಕಾಲಿಗೆ ಬೇಡಿ ಹಾಕಿದ್ದಾರೆ ಮದ ಬಂದಿರೋ ಕಾರಣಕ್ಕೆ ಅಂತ. If in case ಮದ ಬಂದಿದ್ದೇ ಅನ್ನೋದಾಗಿದ್ರೆ ಅದನ್ನು ಕುಶಾಲದ ತಾಲೀಮಿಗೆ ಏನಕ್ಕೆ ಕರ್ಕೊಂಡು ಹೋಗ್ತಿದ್ರು ಅಲ್ವಾ? ಕರ್ಕೊಂಡೇ ಹೋಗ್ತಿರ್ಲಿಲ್ಲ, ಆಯಿತಾ. ಇನ್ನೊಂದು, ಗಂಡಾನೆಗಳಿರೋ ಜಾಗದಲ್ಲಿ ಯಾಕೆ ನಿಲ್ಲಿಸಿದ್ರು? ನಿಲ್ಲಿಸ್ತಿರ್ಲಿಲ್ಲ. ಇಫ್ ಈಗ ಮದ ಬಂದಿದ್ದರೆ ಒಂದು ಗಂಡಾನೆ ಯಾವ ಗಂಡಾನೆಗೂ ಹೆದರಲ್ಲ, ಅಭಿಮನ್ಯು ಆಗಲಿ ಇನ್ನೊಂದು ಆನೆ ಆಗಲಿ ಯಾವ ಆನೆಗೂ ಹೆದರಲ್ಲ, ಆಯಿತಾ. ಅದು ಒಂದು. ಪಕ್ಕದಲ್ಲಿ ಅಂದರೆ ಒಂದು ಎರಡು ಮೀಟ್ರ್ ಪಕ್ಕದಲ್ಲೇ ಏಕಲವ್ಯ ಮತ್ತು ಅಭಿಮನ್ಯು ನಿಲ್ಲಿಸಿದ್ರು. ಸೊ ಅವೆರಡು ಆನೆನ ಗಂಡಾನೆನ ಅಕ್ಕಪಕ್ಕ ನಿಲ್ಲಿಸೋ ಇದೇ ಇರ್ತಿರ್ಲಿಲ್ವಲ್ಲ. ಅವೆರಡು ಚೈನ್ಲೆಸ್ಸು, ಇದು ಸ್ವಲ್ಪ ಚೈನಾಗಿ ಕಟ್ಟಿದ್ದಾರೆ. ಸೊ ಈ ಥರ ಅವಕಾಶನೇ ಇರ್ತಿರ್ಲಿಲ್ಲ. ಸೊ ಹಿಂಗೆ ನಿಲ್ಲಿಸೋ ಚಾನ್ಸೇ ಇರ್ತಿರ್ಲಿಲ್ಲ ಅಲ್ವಾ. ಸೊ ಅದಕ್ಕೆ ಮದ ಬಂದಿಲ್ಲ. ನಿಮಗೆ ಚೈನ್ ಯಾಕೆ ಕಟ್ಟಿದ್ರು ಅಂತ ಏನಾದರೂ ಕ್ವಶನ್ ಬಂದರೆ ನಾನೊಂದು ಚಾನಲ್ ರೆಕಮೆಂಡ್ ಮಾಡ್ತೀನಿ, ವೈಲ್ಡ್ ಟಸ್ಕರ್ ಸಕ್ಕರೆ ಬೈಲು ಅಂತ. ದಯವಿಟ್ಟು ಅಲ್ಲೆಲ್ಲರೂ ಹೋಗಿ ಲಾಸ್ಟ್ ಇಯರ್ ಅದ್ರ ವೀಡಿಯೋ ಅಪ್ಲೋಡ್ ಮಾಡಿದ್ದಾರೆ ಕೆನಾನ್ ಫೈರಿಂಗ್ದು, ಅದನ್ನು ನೋಡಿ. ಅದರಲ್ಲಿ ಕೂಡ ಧನಂಜಯನಿಗೆ ಚೈನಾಗಿ ಕಟ್ಟಿದ್ದಾರೆ, ಯಾಕಂದರೆ ಧನಂಜಯ ತುಂಬ ಬೆದರ್ತಾನೆ ಅನ್ನೋ ಕಾರಣಕ್ಕೆ. ನಿಮ್ಗೆ ಅದು ವೀಡಿಯೋ ಅಷ್ಟು ಕ್ಲಿಯರಾಗಿ ಗೊತ್ತಾಗಲಿಲ್ಲ ಅಂದರೆ ಇನ್ನೂ ಸುಮಾರು ಚಾನಲ್ಗಳಲ್ಲಿ ಈ ಮ್ಯಾಮ್ದೊಂದು ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಅದರಲ್ಲಿ ಕೂಡ ಲಾಸ್ಟ್ ಇಯರ್ದು ಅದ್ರ ಲಾಸ್ಟ್ ಇಯರ್ದು ಸುಮಾರು ಕೆನಾನ್ ಫೈರಿಂಗ್ ವೀಡಿಯೋಸ್ ಇದೆ. ಸೊ ನೀವು ಅದನ್ನೆಲ್ಲ ಚೆಕ್ ಮಾಡಿ, ಅದರಲ್ಲಿ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಧನಂಜಯ ತುಂಬ ಹೆದರ್ತಾನೆ ಅನ್ನೋ ಕಾರಣಕ್ಕೆ ಚೈನಾಗಿ ಕಟ್ಟಿದ್ದಾರೆ. ಮೇ ಬಿ ಈ ಸರಿನೇ ಅನಿಸುತ್ತೆ ಫಸ್ಟ್ ಲೈನಲ್ಲಿ ತೊಗೊಂಬಂದು ನಿಲ್ಲಿಸಿರೋದು, ಇದಕ್ಕೂ ಮುಂಚೆ ಎಲ್ಲ ಹಿಂದೆ ಕಟ್ತಿರ್ತಿದ್ರು ಏನೂ ಅಪಾಯ ಆಗಬಾರ್ದು ಅನ್ನೋ ಕಾರಣಕ್ಕೆ. ಸೊ ಅದೊಂದು. ಇನ್ನೊಂದು, ಮದ ಬರೋದು ನ್ಯಾಚುರಲ್ ಪ್ರೋಸೆಸ್. ಸೊ ಇಲ್ಲಿ ಬಂದು ಬ್ಯಾಡ್ ಕಮೆಂಟ್ಸ್ ಹಾಕೋದು ಸೋಷಿಯಲ್ ಮೀಡಿಯಾಗಳಲ್ಲಿ ಇದು ತುಂಬ ಇಲ್ಲಾಜಿಕಲ್. ಎಂತೆಂಥ ಇಲ್ಲಾಜಿಕಲ್ ಕಮೆಂಟ್ ಅಂದರೆ, ಅಭಿಮನ್ಯು ಹತ್ರ ಹೋಗು ತಾಕತ್ತಿದ್ರೆ, ಕರಡಿ ಹತ್ರ ಹೋಗು ತಾಕತ್ತಿದ್ರೆ, ಆಮೇಲೆ ಒಂದು ವ್ಯಕ್ತಿ ಅಂತೂ ಭಾರಿ ಬೇಜಾರು ಮಾಡಿದ್ದು ತುಕಾಲಿ ಅಂತೆಲ್ಲ ಕಮೆಂಟ್ ಹಾಕಿದ್ದಾರೆ. ಅಲ್ಲ, ಅದು ಆನೆಗೆ ಏನೂ ಸೈಡ್ ಎಫೆಕ್ಟ್ ಆಗಲ್ಲ, ಬಟ್ ಯಾಕೆ ಸುಮ್ಮನೆ ಬೈಬೇಕು? ಈಗ ದಸರಾ ಆನೆಗಳೊಂದು ಪ್ರೀತಿಸೋದು ಒಂದು ಕಡೆ ಆದರೆ ಇನ್ನೊಂದು ಕಡೆ ಬೈಯೋದೇನು ಲಾಜಿಕ್ಕು? ಅರ್ಜುನ ತೀರೋದ್ಮೇಲೆ ಈ ಥರ ಎರಡು ವರ್ಗ ಸೃಷ್ಟಿಯಾಗಿದೆ. ಒಂದು ನಿಜವಾಗ್ಲೂ ಆನೆಗಳನ್ನ ಪ್ರೀತಿಸೋರು, ಇನ್ನೊಂದು ಬರೀ ತೋರಿಕೆಗೋಸ್ಕರ ವಿಕೃತ ಮನಸ್ಥಿತಿ ಇಟ್ಕೊಂಡು ಪ್ರೀತಿಸೋರು. ಸೊ ಬಿಡಿ, ನಾವು ಅಲ್ಲಿ ಎಲ್ಲ ಕಡೆಯಿಂದ ಲಾಜಿಕ್ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಬಟ್ ಸ್ಟಿಲ್ ಒಂದು ಸಣ್ಣ ಕಳಕಳಿಯ ಮನವಿ ಏನಂತಂದ್ರೆ ನಿಮ್ಮ ಕಡೆಯಿಂದ, ನೀವು ಯಾರು ಯೂಟ್ಯೂಬ್ ಚಾನಲ್ಗಳನ್ನ ನಡೆಸ್ತಿರ್ತೀರೋ ಅವರು ಈ ಥರ ಬ್ಯಾಡ್ ಕಮೆಂಟ್ಸ್ ಹಾಕಿದಾಗ ಅವ್ರಿಗೆ ಅಲ್ಲಿ ಹೇಳೋ ಪ್ರಯತ್ನ ಮಾಡಿ, ನೀವು ಮಾಡ್ದಿರೋ ತಪ್ಪು ಅಂತ. ಸೊ ನೀವು ಹೇಳಿಲ್ಲ ಅಂದರೆ ಅದು ತಪ್ಪಾಗ್ಬಿಡುತ್ತೆ. ನೀವೇ ಹೇಳಿಲ್ಲ ಅಂದರೆ ಇನ್ಯಾರು ಹೇಳ್ತಾರೆ ಅದನ್ನು? ಸೊ ನೀವು ಬಂದು ಆ ಚಾನಲ್ಗಳಲ್ಲಿ ಕಮೆಂಟ್ ಹಾಕಿರ್ತಾರಲ್ಲ, ಅವ್ರುಗಳಿಗೆ ಹೇಳಿ ತಪ್ಪು ಇದು ಅಂತ. ನೀವು ಹೇಳದೇ ಇದ್ದರೆ ಅದು ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಅಪ್ರೋಚ್ ಮಾಡ್ದಂಗೆ ಆಗುತ್ತೆ. ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ, ನೀನು ವೀಡಿಯೋಸ್ ಅಪ್ಲೋಡ್ ಮಾಡ್ತಿಲ್ವಾ ಅಂತಂದರೆ ನನ್ನ ಚಾನಲ್ಗೂ ನಿಮ್ಮ ಚಾನಲ್ಗಳಿಗೂ ಏನು ವ್ಯತ್ಯಾಸ ಅಂದರೆ ಇದೆ. ನಾನು ವೀಡಿಯೋ ಅಲ್ಲಿ ಬಂದಿರೋ ಬರೀ ನೆಗೆಟಿವ್ ಕಮೆಂಟ್ಸ್ಗೆ ಮಾತ್ರ ಆನ್ಸರ್ ಮಾಡ್ತೀನಿ. ಕಾರಣ ಏನು ಅಂದರೆ, ನೀವು ನೆಗೆಟಿವ್ ಕಮೆಂಟ್ಸ್ ಅಂದರೆ ಆನೆ ಬಗ್ಗೆ ಅಂತೂ ನನ್ನ ಚಾನಲ್ ನೆಗೆಟಿವ್ ಬಂದಿರೋಕ್ಕೆ ಸಾಧ್ಯನೇ ಇಲ್ಲ. Reason is very simple. So ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ನಮಸ್ಕಾರ ನಮಸ್ಕಾರ.
ಗಂಧದ ಗುಡಿ ಇದು ಮೈಸೂರು, ಚಿನ್ನದ ನಾಡಿದು ಮೈಸೂರು ಅನ್ನೋ ಕವಿವಾಣಿನ ಹೇಳ್ಕೊಂಡೇ ದೊಡ್ಡವನಾಗಿ ಬೆಳೆದೆ ಸರ್ ನಾನು.